ಸಚಿನ್, ಸಚಿನ್
ಯಾಕೆ ಹಿಂಗೆ? ಯಾಕೆ?
ಅದು ರಾಜಕಾಲುವೆನೆ ಕ್ಲೋಸ್ ಮಾಡ್ಬಿಟ್ಟು ಬರೀ ಒಂದು 100 ಅಡಿದು ಮಾತ್ರ ಕೂತಿದೆ. ಅದೇನಾಗಿದೆ, ಮಣ್ಣು ಸುತ್ತ ಅದು ಕ್ಲೋಸ್ ಮಾಡಿ ನೀರು ಹೋಗ್ದೆ ಆ ಫೋಟೋ ನಿಮಗೆ.
ಫೋಟೋ ತೆಗೆಸ್ಬಿಡೋಣ. ಓನರ್ ನಾನೇ
ಬನ್ನಿ ಬನ್ನಿ.
ಸರ್, ಅಲ್ಲೇ ಹೋಗಿ
ಎಲ್ಲ ಎಷ್ಟು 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 ಅಡಿ ನೀರಿತ್ತಮ್ಮ?
ಸರ್, ಅಲ್ಲೇ ಹೋಗಿ ಸರ್. ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ.
ಪ್ರತಿ ಟೈಮು ಹಿಂಗೆ ಆಗ್ತದ ಮಳೆ ಬಂದಾಗ?
ಇಲ್ಲೇ ಇಂದ್ರೆ ಹೋಗ್ಬೇಡಿ. ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಯಾರು ಮುಂದೆ ಹೋಗ್ಬೇಡಿ ಸರ್. ಹೋಗಿ ಸರ್. ಹಾಂ, ಬರ್ರಿ ಬರ್ರಿ.
Drain, government storm water drain ಅಲ್ಲಿಂದ ಬರುತ್ತೆ, ಇಲ್ಲಿ ಇದ್ದಿದೆ. ಅದು ಹಿಂದೆ ತೋಟ ಇದ್ದಿದ್ದು. ತೋಟ ಇದ್ದಿದ್ದನ್ನ ಏನ್ ಮಾಡಿದ್ದಾರೆ, ಓವರ್ the years ಯಾರ್ಯಾರೋ ಕೊಂಡ್ಕೊಂಡಿದ್ದಾರೆ. The last this thing that I am aware of is ಇವರು GM Siddeshwar ಅವರ ಪ್ರಾಪರ್ಟಿ, ದಾವಣಗೆರೆ ಇದು MP ಆಗಿದ್ರಲ್ಲ. ಸೊ ಅದು 3 ಎಕರೆನೋ 3.5 ಎಕರೆನೋ ದೊಡ್ಡ ಜಾಗ ಅದು. It will worth around 300 crores is what I understand. ಅದ್ರ ಮಧ್ಯದಲ್ಲಿ ಸ್ಟಾರ್ಮ್ ವಾಟರ್ ಡ್ರೈನ್ ಒಂದು 10-12 ಅಡಿ ದೊಡ್ಡದು ಸ್ಟಾರ್ಮ್ ವಾಟರ್ ಡ್ರೈನ್ ಇದೆ. ಎಲ್ಲ ಎವಿಡೆನ್ಸ್ ಎಲ್ಲ ಇದೆ. ನಕ್ಷೆಯಲ್ಲಿ ನೋಡಿದ್ರೆ ಅದರಲ್ಲೂ ಇದೆ. ಏನಾಯ್ತು ಅಂದ್ರೆ, ಅವರು ಡೆವಲಪ್ ಮಾಡಕ್ ಶುರು ಮಾಡಿದ್ರು. ಡ್ಯೂರಿಂಗ್ ಕೋವಿಡ್ ಟೈಮ್ ಯಾರು ಇದ್ದಿರೋದಿಲ್ವಲ್ಲ, ಎಲ್ಲಾನು ಹೊಡೆದಾಕಿ, ಬೇಸ್ಮೆಂಟ್ ಒಂದು ಇನ್ನು 20-30 ಅಡಿ ಇದು ಕೆತ್ತಿ ಇದೆಲ್ಲ ಹೊಡೆದಾಕಿ ಇದು ಮಾಡಿದ್ರು. ಅದು ಹೊಡೆದಾಕಿದಾಗ that is when ಇದು ಸಮಸ್ಯೆ ಶುರು ಆಗಿದ್ದು. ಮಳೆ ನೀರು ಬಿದ್ದಿದ್ದು ಹೋಗೋದಿಲ್ಲ.
ಅದ್ರ ಪಕ್ಕದಲ್ಲೇ ನಮ್ದೊಂದು ಇದು ಸುವೇಜ್ ಲೈನ್ ಇತ್ತು, ಅದು ಹೊಡೆದಾಕಿ it is just a patch up that they have done over
Every year you are facing this issue.
every year ever since this thing structure came up.
Since
This has been at least 3 years, 3-4 years.
from past 3-4 years.
Yeah, there have been at least two FIRs.
ಯಾರು ಕನ್ಸರ್ನ್ BBMP ತಗೊಳ್ರಮ್ಮ.
ಎರಡು FIR lodge ಮಾಡಿದೆ.
BBMP ಅವ್ರು ಬಂದಿದ್ದಾರೆ ಆಲ್ರೆಡಿ, ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ವಿ ಬನ್ನಿ ಅಂತ.
ಎಲ್ಲಿದ್ದಾರೆ?
ನಾವು ನಿನ್ನೆನೆ ಹೇಳಿದ್ವಲ್ಲಪ್ಪ.
ಕರೀರಿ, ಇಲ್ಲೇ ಕರೀರಿ, ಮತ್ತೆ ಮಾತಾಡೋಣ
ಆ ನಂಬರ್
ಅಲ್ಲ, AW ಎಲ್ಲ ಬಂದಿದ್ದಾರೆ.
ಅವ್ರಿಗೆ.
ಎಲ್ಲಿದ್ದಾರೆ?
ಈಗ ನೋಡಿ,
ಎಲ್ಲಿದ್ದಾರೆ? Where is?
ಯಾರಿದ್ದಾರೆ ಕರಿಯಲ್ಲಿ?
ಇವ್ರ ಮನೆಯಲ್ಲಿ ಒಂದು ಸಾವಾಯ್ತು. ವೆರಿ ಅನ್ಫಾರ್ಚುನೇಟ್ ಡೇ.
ಇಲ್ಲ, ಹೇಳಿದ್ರು ಪಾಪ.
ಅವರು he had a massive heart attack. They got delayed in taking him to ಇದು Jayadeva Hospital, hardly about 1 kilometer from here, hardly. ನಿಮಗೆ ಗೊತ್ತಿದೆ, ಡಾಕ್ಟರ್ ಮಂಜುನಾಥ್ ಅವರಿದ್ದಿದ್ದು. ಸೊ ಅಲ್ಲಿಗೆ ತಗೊಂಡು ಹೋಗೋಕ್ಕೂ ಇದಾಗ್ಲಿಲ್ಲ. That was how bad situation was. Madam ಇವರು ಅಸ್ಮಾ ಮೇಡಮ್ ಅಂತ ಎದುರುಗಡೆ ಇರ್ತಾರೆ, ಅವ್ರ ಮನೇಲಿ ಒಂದು ಸಾವಾಯ್ತು ಇದೇ ತರ. They have all the videos. ಇಲ್ಲಿ ತನಕ ಮನೆ ಒಳಗೆಲ್ಲ ನುಗ್ಗಿ ಬಂದಿದೆ. ನಾವಿರೋದು ಮೂಲೆ ಮನೆಯಲ್ಲಿ. We don't get as affected with stagnant water, but sewage line ಬದಲಾಯಿಸ್ತೀವಿ ಅಂತ ಇದು BWSSB ಅವರು 3 ವರ್ಷದಿಂದ FIR lodge ಮಾಡಿದ್ರು, ನಿಮ್ಗೆಲ್ಲ ಸಮಸ್ಯೆ ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಇದು ಸ್ಯಾಂಕ್ಷನ್ ಆಗಿದೆ. ಇವಾಗ ಅವ್ರೂ ಇದು ಕೇರ್ ಮಾಡೋದಿಲ್ಲ. ನಾವು ಹೋಗಿ ಮಾತಾಡ್ಸಿದ್ರೆ ಮಾತಾಡೋದಿಲ್ಲ. ಅಲ್ಲೇನೋ ಅವ್ರ ಹತ್ರ ಇದು ಏನೋ 10 ಲಕ್ಷ ರೂಪಾಯಿ ಏನೋ ಇದು ಕೊಟ್ರಂತೆ ಅವ್ರೇನೋ ಪೆನಾಲ್ಟಿ ಏನೋ ಫೈನ್ ಏನೋ.
ಯಾರಪ್ಪ ಬಂದಿರೋದು?
ಸರ್, ಅಲ್ಲಿ BBMP ಎಲ್ಲ ನಿಂತಿದ್ದಾರೆ. ಆ ಮೂಲ ಸಮಸ್ಯೆ ಅಲ್ಲಿ ಇರೋದು.
ಅಲ್ಲ, ರಾಜಕಾಲುವೆ ಅಲ್ಲೇ, ಅಲ್ಲಿಗೆ ಹೋಗೋಣ, ಅಲ್ಲೇ
ಬನ್ನಿ ಮಾತಾಡೋಣ, ಅಲ್ಲೇ ಮಾತಾಡೋಣ ಬನ್ನಿ. ಮತ್ತೆ
ಸರ್, ದಯವಿಟ್ಟು
ಹೋಗೋಣ. We'll go there.
ಯಾರು ಇದಾರಾ? ಬಂದಿದಾರಾ?
Okay, ಬನ್ನಿ ಅಮ್ಮ.
ಇದಾರೆ ಇದಾರೆ ಸರ್, ಇದಾರೆ ಇದಾರೆ ಸರ್, AW ಎಲ್ಲ
ಅಲ್ಲ, ಇಂಜಿನಿಯರ್ಸ್ ಬಂದಿದಾರಪ್ಪ,
We'll go there,
ಬಂದಿದ್ದಾರೆ.
ಬನ್ನಿ ಆಯ್ತು.
we'll go there.
Phone ಕೊಟ್ಟೆ ಒಂದು ನಿಮಿಷ.